ಕೃಷಿ ಕ್ಷೇತ್ರದಲ್ಲಿ ಬೇಡಿಕೆಯನ್ನು ಹೆಚ್ಚಿಸುತ್ತಿರುವ ಕೆಲವು ವಾಣಿಜ್ಯ ಬೆಳೆಗಳಲ್ಲಿ ರಬ್ಬರ್ ಪ್ರಮುಖವಾದದ್ದು. ಯಾರೊಬ್ಬರು ಕೂಡ ಅರೆಕಾಲಿಕ ಕೃಷಿಯಾಗಿಯೂ ರಬ್ಬರ್ ಕೃಷಿಯಲ್ಲಿ ಇಂದು ಉತ್ತಮ ಆದಾಯ ಗಳಿಸಬಹುದಾಗಿದೆ. ಒಮ್ಮೆ ರಬ್ಬರ್ ನೆಟ್ಟು ಉತ್ತಮ ರೀತಿಯಲ್ಲಿ ಪಾಲನೆ ಪೋಷಣೆ ಮಾಡಿದರೆ ನೀವು ಏನಿಲ್ಲವೆಂದರೂ 40 ವರ್ಷಗಳ ಕಾಲ ಆದಾಯವನ್ನು ಪಡೆಯಬಹುದು. ವಿಶ್ವದಲ್ಲಿ ರಬ್ಬರ್ ಕೃಷಿಯಲ್ಲಿ ಭಾರತವು 4ನೇ ಸ್ಥಾನದಲ್ಲಿದೆ. ಅತ್ಯಂತ ಹೆಚ್ಚು ರಬ್ಬರ್ ಉತ್ಪಾದಿಸುವ ಭಾರತದ ರಾಜ್ಯಗಳ ಪೈಕಿ ಕೇರಳ ರಾಜ್ಯವು ಮೊದಲ ಸ್ಥಾನದಲ್ಲಿದ್ದು, ಕರ್ನಾಟಕ ರಾಜ್ಯ 3ನೇ ಸ್ಥಾನದಲ್ಲಿದೆ.
ರಬ್ಬರ್ ಕೃಷಿಯ ಬಗ್ಗೆ ಹೇಳುವುದಾದರೆ, ಈಗ ಹೊಸ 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 ತಳಿಗಳು ಬಂದಿರ್ತದೆ. ಅದರಲ್ಲಿ ಹೊಸ ತಳಿಗಳಲ್ಲಿ ಬಹಳ ಪ್ರಾಮುಖ್ಯವಾದ ತಳಿ ಯಾವುದಂದರೆ 105 ಮತ್ತು 416, ಹೀಗೆ ತುಂಬ ತಳಿಗಳಿದೆ. ಅದರಲ್ಲಿ ನನ್ನ ಮಟ್ಟಿಗೆ ಹೇಳುವುದಾದರೆ 105 ತಳಿ ಬಹಳ ಉತ್ತಮ ಅಂತ ನನಗೆ ಅನಿಸ್ತದೆ. ಯಾಕೆಂದರೆ ನಮ್ಮಲ್ಲಿ ಸಾಧಾರಣ ಒಂದು 30-35 ವರ್ಷದಿಂದ ಈ ತಳಿ ಇಲ್ಲಿ ನಟ್ಟು ನಾವು ಇದರ ಹೀಲ್ಡನ್ನು ತೆಗಿತಾ ಇದ್ದೇವೆ. ಹಾಗೆಯೇ ಈ ಕೃಷಿ ಮಾಡುವುದರ ಬಗ್ಗೆ ಹೇಳುವುದಾದರೆ, ಇದು ಸಾಧಾರಣ 20 × 10 ಈ ಪ್ರಮಾಣದಲ್ಲಿ, ಇಷ್ಟು ಅಗಲದಲ್ಲಿ ಇದನ್ನು ಗುಂಡಿ ಮಾಡಿ, ಗುಂಡಿ 2.5 ಫೀಟ್ ಅಗಲ, 2.5 ಫೀಟ್ ಗುಂಡಿ ಡೀಪ್ ಇಷ್ಟು ಮಾಡಿ ಇದನ್ನು ನೆಡುವ ಕ್ರಮ ಈ ವಿಧಾನದಲ್ಲಿದೆ. ಇದಕ್ಕೆ ವರ್ಷದಲ್ಲಿ 2 ಸಲ ನಾವು ಗೊಬ್ಬರ ಕೊಡಬೇಕು.
NPK ಅದಕ್ಕೆ ಕೆಲವು ಪ್ರಮಾಣಗಳಿವೆ. ಅದರ ರಬ್ಬರ್ ಬೋರ್ಡ್ನ ಪ್ರಮಾಣ ಪ್ರಕಾರ ನಾವು ಇದನ್ನು ಕೊಡಬೇಕಾಗ್ತದೆ. ಹಾಗೆಯೇ ಉತ್ತಮವಾದ ರೀತಿಯಲ್ಲಿ ನಾವು ಇದನ್ನು ಸಾಕಿದರೆ ಒಂದು 8-9 ವರ್ಷಗಳಲ್ಲಿ ಈಲ್ಡಿಗೆ ಬರ್ತದೆ. ಅದಕ್ಕೆ ಈಲ್ಡಿಗೆ ಬರುವ ಹೇಜನ್ನು ರಬ್ಬರ್ ಬೋರ್ಡ್ ಅಧಿಕಾರಿಗಳು ಬಂದು ನಮಗೆ ಹೇಳಿಕೊಡ್ತಾರೆ. ಹೇಳಿಕೊಡೋದು ಮಾತ್ರ ಅಲ್ಲ, ಅದಕ್ಕೆ ಪರ್ಮಿಟ್ ಕೂಡ ಕೊಡ್ತಾರೆ. ಟ್ಯಾಪಿಂಗ್ ಮಾಡಲಿಕ್ಕೆ ಪರ್ಮಿಟ್ ಕೂಡ ಕೊಡ್ತಾರೆ. ಅವರ ನಿರ್ದೇಶನ ಪ್ರಕಾರ ನಾವು ಟ್ಯಾಪಿಂಗ್ ಮಾಡಿದರೆ ಸಾಧಾರಣ ಒಂದು 20-25 ವರ್ಷ ಈಲ್ಡ್ ತೆಗಿಬೋದು.
ಹೊಸ ಮರ ಶುರು ಮಾಡುವಾಗ ಅದಕ್ಕೆ ರಿಂಗ್, ಚಿಲ್ಲು ಮತ್ತು ಗೆರಟೆ ಇದನ್ನು ಮೂರನ್ನು ತಂದು ಹಾಕಬೇಕು. ಅದಕ್ಕೆ ಅಂದಾಜು ಒಂದು ಮರಕ್ಕೆ ಒಂದು 10 ರೂಪಾಯಿ ಅಸಲು ಬರುತ್ತೆ. ಅದು ಗೆರಟೆ ಚಿಲ್ಲು ರಿಂಗ್ ಹಾಗೆ ಇರುತ್ತೆ, ಅದು 4-5 ವರ್ಷ ಬರುತ್ತೆ. ಗೆರಟೆ ಒಂದು 3 ವರ್ಷಕ್ಕೆ ಆದರೆ ಅದು ಕ್ಲೀನ್ ಮಾಡ್ತಾ ಇದ್ದರೆ ಅದು ಪರವಾಗಿಲ್ಲ, ಅದು ಕ್ಲೀನಾಗಿರುತ್ತೆ. ಇಲ್ಲಾಂದರೆ 3 ವರ್ಷಕ್ಕೊಮ್ಮೆ ಗೆರಟೆ ಬೇರೆ ಬೇರೆ ಚೇಂಜ್ ಮಾಡ್ತಾ ಇರಬೇಕು. ಅದೇ ಕ್ಲೀನ್ ಮಾಡಿದ್ರೆ ಡೈಲಿ ಟಾಪಿಂಗ್ ಮಾಡುವಾಗ ಟಾಪಿಂಗ್ ಅವರು ಕ್ಲೀನ್ ಮಾಡ್ತಾ ಇದ್ದರೆ ಕ್ಲೀನಾಗಿರುತ್ತೆ. ಅದನ್ನು ಯೂಸ್ ಮಾಡ್ತಾ ಬರ್ಬೋದು. ಅದು 5 ವರ್ಷ ಬರ್ತದೆ ಒಂದು ಗೆರಟೆ.
ರಬ್ಬರ್ ಕೃಷಿಯಲ್ಲಿ ಬೇರೆ ಬೇರೆ ಕೆಲಸಗಳು ಒಳಗೊಂಡಿವೆ. ಸಾಮಾನ್ಯವಾಗಿ ಸ್ವಂತವಾಗಿ ಬೆಳೆದ ಮರವನ್ನು ನಾವೇ ಟ್ಯಾಪಿಂಗ್ ಮಾಡಿ ರಬ್ಬರ್ ಹಾಲು ತೆಗೆದು ಶೀಟ್ ಮಾಡಬಹುದು. ಸುಮಾರು 500-1000 ರಬ್ಬರ್ ಗಿಡಗಳನ್ನು ಹೊಂದಿರುವ ಕೆಲವು ದೊಡ್ಡ ಕೃಷಿಕರು, ಶ್ರೀಮಂತ ವ್ಯಕ್ತಿಗಳೆಲ್ಲ ಅವರ ಜಾಗವನ್ನ ಲೀಸಿಗೆ ಕೊಟ್ಟು ಬಿಡುತ್ತಾರೆ. ಇವೆಲ್ಲ ಸ್ವಂತ ಕೃಷಿಕರಾದ ಚಂದ್ರಶೇಖರ್ ಅವರ ಅನುಭವದ ಮಾತುಗಳು.
ಚಂದ್ರಶೇಖರ ಅಂತ ಹೆಸರು ನಂದು. ನಾನು ರಬ್ಬರ್ ಕೃಷಿಕನಾಗಿದ್ದು ಸುಮಾರು ಒಂದು 20 ವರ್ಷದಿಂದ ಅದರ ಕೆಲಸ ಮಾಡ್ತಿದ್ದೇನೆ. ಅದಕ್ಕೆ ತುಂಬ ಕೆಲಸ ಉಂಟು. ಅಂದರೆ ಬೆಳಿಗ್ಗೆ ಒಂದು 5 ಗಂಟೆಗೆ ಎದ್ದು ಅದನ್ನು ಟಾಪಿಂಗ್ ಮಾಡ್ತೇನೆ. ಒಂದು 7-8 ಗಂಟೆ 8 ಗಂಟೆ ತನಕ ಅದರ ಕೆಲಸವನ್ನು ಮಾಡಬೇಕು. ಅದರ ಹಾಲು ತೆಗೆದು ಸಾಧಾರಣ ಒಂದು 9, 9:30ಗೆ ಹಾಲು ತೆಗಿಬೇಕು. ಅದನ್ನು ಮತ್ತೆ ಒಂದು ಡಿಸ್ಸಿಗೆ ಹಾಕಿ ಆ್ಯಸಿಡ್ ಎಲ್ಲ ಅದರ ಮಿಕ್ಸ್ ಮಾಡಿದ ನೀರನ್ನು ಆ ಹಾಲಿಗೆ ಕೊಟ್ಟು 2 ಲೀಟ್ರ್ ಇದ್ದಾಗೆ ಅದನ್ನು ಹಾಕಬೇಕು.
ಆ ಡಿಶ್ ಅಂತ ಉಂಟು, ಅಲ್ಯೂಮಿನಿಯಂ ಡಿಶ್ಶು, ಅದರಲ್ಲಿ ಹಾಕಿ ಅದನ್ನು ಸುಮಾರು ಒಂದು 2 ಗಂಟೆ 3 ಗಂಟೆ ಬಿಟ್ಟು ಅದನ್ನು ಸೀಟು ಹೊಡಿಬೇಕು. ನಂತರ ಸೀಟು ಹೊಡೆದು ಅದನ್ನು ಒಣಗಲಿಕ್ಕೆ ಹಾಕಬೇಕು. ಅದಕ್ಕೆ ಅಂತ ಬೇರೆ ಮಿಷನ್ ಇದೆ, ಅದರಲ್ಲೇ ಸೀಟ್ ಹಾಕಬೇಕು. ಅದನ್ನು ಸಾಧಾರಣ ಒಂದು 2-3 ಗಂಟೆ ಅದನ್ನು ಒಣಗಲಿಕ್ಕೆ ಬಿಡಬೇಕು. ನಂತರ ಅದನ್ನು ಹೊಗೆ ಮನೆಗೆ ಹಾಕಿ ಅದೊಂದು ಜೇನುತುಪ್ಪದ ಕಲರ್ ಹಾಗೆ ಬರಬೇಕಾದ್ರೆ ಬಣ್ಣ, ಅದನ್ನು ಒಂದು 2-3 ದಿವಸ ಹೊಗೆ ಮನೆಯಲ್ಲಿಟ್ಟು ನಂತರ ಅದನ್ನು ಮಾರುಕಟ್ಟೆಗೆ ಸೇಲ್ ಮಾಡೋದು. ಬೇಸಿಗೆ ಕಾಲದಲ್ಲಿ ಅದಕ್ಕೆ ರೈನ್ ಇಲ್ಲ, ಮಳೆಗಾಲದಲ್ಲಿ ರೈನಿಂಗ್ ಗಾರ್ಡ್ ಅಂತ ಒಂದು ಪ್ಲಾಸ್ಟಿಕ್ಕನ್ನು ಅದಕ್ಕೆ ಹಾಕುವವರಿದ್ದಾರೆ, ಅವರೇ ಹಾಕಬೇಕು. ಅದಕ್ಕೆ ಹಾಕಿ ಮಳೆಗಾಲದಲ್ಲಿ ಕೂಡ ಅದನ್ನು ನಾವು ಟ್ಯಾಪಿಂಗ್ ಮಾಡ್ಬೋದು. ಅದಕ್ಕೆ ಖರ್ಚು ಸ್ವಲ್ಪ ಹೆಚ್ಚಾಗ್ತದೆ. ಅದನ್ನು ಒಣಗಿಸಲಿಕ್ಕೆ ಕೂಡ ತುಂಬ ಕಷ್ಟವಾಗ್ತದೆ. ಮಳೆಗಾಲದಲ್ಲಿ ಅದರ ಇನ್ಕಮ್ ಜಾಸ್ತಿ ಇರ್ತದೆ. ನಮ್ಮ ಮನೆಯಲ್ಲಿ ನಾವೇ ಸ್ವಂತಕ್ಕೆ ನಾವು ಕೆಲಸ ಮಾಡಿದರೆ ಅದರಲ್ಲಿ ತುಂಬ ಲಾಭ ಉಂಟು. ಮಜೂರಿ ಎಲ್ಲ ನಾವು ಕೊಡಬೇಕಾಗಿಲ್ಲ ಬೇರೆಯವರಿಗೆ, ಅದರಲ್ಲಿ ನಮಗೆ ಲಾಭ ಉಂಟು.
ಅತಿ ಹೆಚ್ಚಿನ ರಬ್ಬರ್ ಹಾಲು ಬರಬೇಕಾದ್ರೆ ಸಾಮಾನ್ಯವಾಗಿ ರಾಸಾಯನಿಕಯುಕ್ತ ಮದ್ದನ್ನು ಹಚ್ಚುತ್ತಾರೆ. ಇದರಿಂದ ಹೆಚ್ಚಿನ ಪ್ರಮಾಣದಲ್ಲಿ ರಬ್ಬರ್ ಹಾಲು ಪಡೆಯಬಹುದು.
ನಾನು ಸದಾನಂದ, ನಾನೊಬ್ಬ ಕಲೆಂಜ ಮೂಲದ ನಿವಾಸಿ, ನಾನೊಬ್ಬ ರಬ್ಬರ್ ಕೃಷಿಕ. ಪ್ಲಾಸ್ಟಿಕ್ ಹಾಕೋದಾದ್ರೆ ಒಂದು ಮರಕ್ಕೆ ಕಮ್ಮಿ ಆದರೂ ಒಂದು 40 ರೂಪಾಯಿ ಅಸಲು ಬೀಳುತ್ತೆ. ಮೆಟೀರಿಯಲ್ಸಿಗೆ ಒಂದು 18 ರೂಪಾಯಿ, ಹಾಕಿದ್ದಕ್ಕೆ ಒಂದು 18 ರೂಪಾಯಿ, ಹೀಗೆ ಟೋಟಲ್ ಒಂದು 40 ರೂಪಾಯಿ ಅಂದಾಜು ಬರುತ್ತೆ. ಮತ್ತು ಒಂದು 4 ಜನ ಇದ್ದರೆ ದಿನಕ್ಕೆ ಒಂದು 400 ಮರವರೆಗೆ ಹಾಕ್ಬೋದು. ಜಾಸ್ತಿ ಜನ ಇದ್ದರೆ ಜಾಸ್ತಿ ಹಾಕ್ಬೋದು. 3 ಜನ ಆದರೆ ಕಡಿಮೆ ಬರುತ್ತೆ. ಅದೊಂದು ಫಸ್ಟ್ ಮರ ಕ್ಲೀನ್ ಮಾಡಬೇಕು ಅದೊಂದು ಕತ್ತಿಯಿಂದ. ಮತ್ತು ಅದಕ್ಕೆ ಗಮ್ಮು ಎಳೆದು ಪ್ಲಾಸ್ಟಿಕ್ ನೀರಿಗೆ ಕೊಟ್ಟು ಬೆಲ್ಟ್ ಎಲ್ಲ ಹೊಡೆದು ಕ್ಲೀನ್ ಮಾಡಬೇಕು ಒಂದು ಮರಕ್ಕೆ. ಒಂದು ನಾಲ್ಕು ಜನದ ಕೆಲಸ ಉಂಟು ಒಂದು ಮರದಲ್ಲಿ, ಒಬ್ಬೊಬ್ಬರೇ ಮಾಡಬೇಕು. ಫಸ್ಟಿಗೆ ಒಬ್ಬ ಅದನ್ನು ಕ್ಲೀನ್ ಮಾಡ್ತಾ ಹೋಗಬೇಕು ಕತ್ತಿಯಿಂದ. ಮತ್ತು ಒಬ್ಬನಿಗೆ ಗಮ್ಮು ಎಳೆದುಕೊಂಡು ಹೋಗಿ ಹಾಕ್ತಾ ಹೋಗಬೇಕು. ಮತ್ತೊಬ್ಬ ಪ್ಲಾಸ್ಟಿಕ್ ನೆರಿ ಹಾಕಿಕೊಂಡು ಹೋಗಿ ಮತ್ತೊಬ್ಬ ಬೆಲ್ಟು ಹಾಕಿ ಬೆನ್ನು ಹೊಡೆದುಕೊಂಡು ಬರಬೇಕು. ಹಾಗೆ 4 ಜನಕ್ಕೆ 4 ಕೆಲಸ ಉಂಟು ಅದರಲ್ಲಿ ಒಂದು ಮರದಲ್ಲಿ. ಒಂದು ಒಬ್ಬರಿಂದ ಒಬ್ಬರ ಹಿಂದೆ ಹಿಂದೆ ಹಾಕ್ತಾ ಮಾಡ್ತಾ ಹೋಗಬೇಕು ಕೆಲಸ, ಒಟ್ಟಿಗೆ ಮಾಡಲಿಕ್ಕೆ ಆಗೋದಿಲ್ಲ. ಅಂದಾಜು 100 ಮರಕ್ಕೆ ಅಂದಾಜು ಪ್ಲಾಸ್ಟಿಕ್ ಮತ್ತು ಮಾಡಿದ ಕೆಲಸಕ್ಕೆ ಟೋಟಲು 3600 ರೂಪಾಯಿ ಅಸಲು ಬೀಳುತ್ತೆ 100 ಮರಕ್ಕೆ. 400 ಮರಕ್ಕೆ ಆದರೆ ಅದನ್ನು 4 ಪಟ್ಟು ಡಿವೈಡ್ ಇದು ಮಾಡಬೇಕು. 3600 ಅದಕ್ಕೆ 4000 ಎಷ್ಟು ಬರುತ್ತೆ, ಅಥವಾ ಅಂದಾಜು 15,000 ರೂಪಾಯಿ ಅಸಲು ಬೀಳುತ್ತೆ.
ಪ್ಲಾಸ್ಟಿಕ್ ಗಮ್ಮು, ನಾವು ಮಾಡಿದ ಕೆಲಸ ಮಜೂರಿ ಎಲ್ಲ ಸೇರಿ ಒಂದು 15,000 ರೂಪಾಯಿ 400 ಮರಕ್ಕೆ ಖರ್ಚುಗಳು ಬರುತ್ತೆ.
ರಬ್ಬರ್ ಕೃಷಿ ಯಾವುದೇ ವಯಸ್ಸಿಗೆ ಸೀಮಿತವಾಗದೆ 16ರಿಂದ 60 ವರ್ಷದವರೆಗಿನವರು ಇದರಲ್ಲಿ ಸಾಮಾನ್ಯವಾಗಿ ಪಾಲ್ಗೊಳ್ಳುತ್ತಾರೆ. ಕಾಲೇಜಿಗೆ ಹೋಗುವ ವಿದ್ಯಾರ್ಥಿಗಳು ಬೆಳಗಿನ ಜಾವ ಈ ಕೆಲಸಕ್ಕೆ ಬಂದು ಒಂದಷ್ಟು ಹಣವನ್ನ ಗಳಿಸ್ತಾರೆ. ಈ ಕೃಷಿಯಲ್ಲಿ ಅತಿ ಹೆಚ್ಚಿನ ಲಾಭವನ್ನ ಗಳಿಸೋದು ಹೇಗೆ, ಯಾವ ಸಂದರ್ಭದಲ್ಲಿ ಟಾಪಿಂಗ್ ಮಾಡಬೇಕು ಎಂಬಿತ್ಯಾದಿ ವಿಷಯಗಳ ಬಗ್ಗೆ ನಾವು ತಿಳ್ಕೊಳ್ಳೋದು ಅಗತ್ಯ.
ಮೇಂಟೆನ್ಸ್, ರಬ್ಬರ್ ಕೃಷಿಯ ಮೇಂಟೆನ್ಸ್ ಹೇಗೆಂದರೆ ವರ್ಷಕ್ಕೊಂದು 2 ಸಲ NPK ಗೊಬ್ಬರ ಕೊಡಬೇಕು. ಮತ್ತು ಬೋರ್ಡೋ ಮಿಶ್ರಣ ವರ್ಷಕ್ಕೊಂದು 2 ಸಲವಾದರೂ ಸ್ಪ್ರೇ ಮಾಡಿದರೆ ತುಂಬ ಉತ್ತಮ. ಅದಕ್ಕೂ ಕೂಡ ಕೆಲವು ಶಿಲೀಂಧ್ರ ಕಾಯಿಲೆಗಳು ಬರ್ತದೆ. ಆದ್ದರಿಂದ ಒಂದು ವರ್ಷಕ್ಕೆ 2 ಸಲ ಆದರೂ ನಾವು ಬೋರ್ಡೋ ಮಿಶ್ರಣ ಸ್ಪ್ರೇ ಮಾಡಬೇಕು. ಹಾಗೆಯೇ ಗಿಡದ ವಯಸ್ಸಿಗೆ ಅನುಗುಣವಾಗಿ ಈ ಗೊಬ್ಬರದ ಪ್ರಮಾಣವನ್ನು ಜಾಸ್ತಿ ಮಾಡ್ತಾ ಇರಬೇಕು. ಈಗ ಒಂದು ಈಲ್ಡಿಗೆ ಬಂದ ರಬ್ಬರ್ ಮರಕ್ಕೆ ನಾವೆಲ್ಲ ಒಂದು ಅರ್ಧ ಅರ್ಧ ಕೆಜಿ ವರ್ಷಕ್ಕೆ 2 ಸಲ ಕೊಡ್ತಾ ಇದ್ದೇವೆ. ಅದನ್ನು ರಬ್ಬರ್ ಬೋರ್ಡ್ನ ಅಧಿಕಾರಿಗಳಲ್ಲಿ ನಾವು ಕರೆಕ್ಟಾಗಿ ಮಾಹಿತಿ ಪಡ್ಕೊಂಡು ಗೊಬ್ಬರದ ಬಗ್ಗೆ, ಅದರ ಗೊಬ್ಬರವನ್ನು ಕೊಡುವ ಬಗ್ಗೆ, ಅದರ ಪ್ರಮಾಣದ ಬಗ್ಗೆ ಎಲ್ಲ ಮಾಹಿತಿ ಅವರ ನಿರ್ದೇಶನದಂತೆ ನಾವು ಗೊಬ್ಬರವನ್ನು ಕೊಡಬೇಕಾಗ್ತದೆ. ಹೀಗೆಲ್ಲ ಕೊಟ್ಟು ಸರಿಯಾಗಿ ಸಾಕಿದರೆ ಒಂದು 20-25 ವರ್ಷ ನಮಗೆ ಹೀಲ್ಡ್ ತೆಗಿಬೋದು.
ವರ್ಷಕ್ಕೆ ರಾಸಾಯನಿಕ ಗೊಬ್ಬರ 2 ಸಲ ಹಾಕಬೇಕು. ಒಂದು ಮಳೆಗಾಲ ಶುರುವಾಗುವಾಗ ಮೇ ಜೂನ್ ತಿಂಗಳಲ್ಲಿ ಹಾಕಬೇಕು. ಮತ್ತೊಂದು ನವಂಬರ್ ಇಲ್ಲದೆ ಡಿಸೆಂಬರ್ ಈ ತಿಂಗಳಲ್ಲಿ ಕೊಡ್ತಾ ಹೋಗಬೇಕು. ವರ್ಷಕ್ಕೆ ಕೊಡುವಾಗ ಅರ್ಧ ಅರ್ಧ ಕೆ ಜಿಯಾಗಿ ಕೊಡಬೇಕು. ವರ್ಷಕ್ಕೆ 1 ಕೆಜಿ, 2 ಸಲ ಅರ್ಧ ಅರ್ಧ ಕೆಜಿ ಕೊಡಬೇಕು. ಗೊಬ್ಬರ ರಾಕ್, ಪೊಟ್ಯಾಶ್, ಯೂರಿಯಾ ಮೂರನ್ನು ಮಿಕ್ಸ್ ಮಾಡಿ ಹಾಕುವುದು. ಒಂದು ಮರಕ್ಕೆ ಅರ್ಧ ಕೆಜಿ. ಆಗ ಗೊಬ್ಬರ ಹಾಕದಿದ್ದರೆ ಮರ ಏನಾಗುವುದಿಲ್ಲ, ಮರದ ಹಾಲು ಸ್ವಲ್ಪ ಕಡಿಮೆ ಆಗುತ್ತೆ, ಮರ ಗಟ್ಟಿ ಬರುತ್ತೆ, ಸ್ಮೂತ್ ಬರುತ್ತೆ. ಗೊಬ್ಬರ ಇಡ್ತಾ ಹಾಕಿಕೊಂಡಿರ್ತಾ ಮರ ಟಾಪಿಂಗ್ ಮಾಡಲಿಕ್ಕೆ ತುಂಬ ಸ್ಮೂತಾಗಿರುತ್ತೆ ಗೊಬ್ಬರ.
ಮರ. ಇಲ್ಲಂದರೆ ಅದು ಗಟ್ಟಿ ಬರುತ್ತೆ ಮರ, ಹಾಲು ಸ್ವಲ್ಪ ಕಡಿಮೆ ಬರುತ್ತೆ ಗೊಬ್ಬರ ಹಾಕದಿದ್ದರೆ. ಅದಕ್ಕೆ ಗೊಬ್ಬರ ಯಾವಾಗಲೂ ವರ್ಷಕ್ಕೆ 2 ಸಲ ಕೊಡ್ತಾ ಇರಬೇಕು. ಕಾಡು ಕಡಿಬೇಕು, ವರ್ಷಕ್ಕೆ 2 ಸಲ ಕಾಡು ಕಡಿಬೇಕು, ಕಾಡನ್ನು ತೆಗಿತಾ ಇರಬೇಕು. ಇದು ಮೇ ತಿಂಗಳಲ್ಲಿ ಕ್ಲೀನ್ ಮಾಡ್ತಾ ಇರಬೇಕು, ಮಳೆಗಾಲದಲ್ಲಿ, ಮಳೆ ಬರುವ ಮೊದಲು. ಮತ್ತೊಂದು ಮಳೆಗಾಲ ಹೋಗುವ ನವಂಬರಲ್ಲಿ ಮತ್ತೊಂದು ಸಲ ಕ್ಲೀನ್ ಮಾಡಬೇಕು. ಟಾಪಿಂಗ್ ಮಾಡೋದು ಮಳೆಗಾಲ ಟಾಪಿಂಗ್ ಮಾಡೋದು ಕಷ್ಟ ಆಗುತ್ತೆ ಹೋಗ್ಲಿಕ್ಕೆ. ತೋಟದಲ್ಲಿ ಏನು ಹಾವು ಗೀವು ಏನಾದ್ರು ಇದ್ದರೆ ನಮಗೆ ಗೊತ್ತಾಗಲ್ಲ, ಕಡಿಯುತ್ತೆ. ಅದಕ್ಕೆ ವರ್ಷಕ್ಕೆ 2 ಸಲ ಕ್ಲೀನ್ ಮಾಡಿಕೊಂಡೇ ಇರಬೇಕು ರಬ್ಬರ್ ತೋಟ. ಮೇಯಲ್ಲಿ ಮತ್ತು ಜೂನ್ ನವಂಬರಲ್ಲಿ 2 ಸಲ ಕ್ಲೀನ್ ಮಾಡಬೇಕು.
ಹಾಗಾದ್ರೆ ಈ ಕೃಷಿಯಲ್ಲಿ ನಷ್ಟ ಇಲ್ಲವೇ ಎಂದರೆ ನಷ್ಟವೂ ಇರುತ್ತೆ. ಎಲ್ಲ ಕೃಷಿಯಂತೆ ಇದರಲ್ಲಿಯೂ ಲಾಭ ನಷ್ಟ ಎರಡೂ ಸಾಮಾನ್ಯ ಎನ್ನುತ್ತಾರೆ.
ಅದೇ ಈಗಿನ ಲಾಭ ನಷ್ಟದ ಬಗ್ಗೆ ಹೇಳಿದರೆ ಈಗಿನ ರೇಟು, ಈಗ ಇವತ್ತಿನ ರೇಟು 208 ರೂಪಾಯಿ. ಈ ರೇಟ್ ಆದರೂ ನಿಂತರೆ ಅದೇ ಒಂದು 50% ಓನರ್ಗೆ, ಒಂದು 50% ಲೇಬರ್ಗೆ ಈ ಥರ ನಿಲ್ತದೆ. ಇದಕ್ಕಿಂತ ಕಡಿಮೆ ಆದರೆ ಕಷ್ಟವಾಗ್ತದೆ. ಆದ್ದರಿಂದ ನಾವು ತುಂಬ ಲಾಭ ಇದರಲ್ಲಿ ಇಚ್ಛಿಸುವುದಿಲ್ಲ. ಈ ರೇಟ್ ಆದರೂ ನಿಲ್ಲಬೇಕು. ಅದಕ್ಕೆ ಸ್ಟೇಟ್ ಸರ್ಕಾರ ಆಗಲಿ, ಕೇಂದ್ರ ಸರ್ಕಾರ ಆಗಲಿ ಇದರಲ್ಲಿ ಮನಸ್ಸು ಮಾಡಿ ರೇಟನ್ನು ಒಂದು ಫಿಕ್ಸಡ್ ರೀತಿಯಲ್ಲಿ ನಿಲ್ಲುವ ಹಾಗೆ ಮಾಡಿದರೆ ಬಹಳ ಉತ್ತಮ ಅಂತ ಹೇಳಿಕೊಂಡು ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಟಾಪಿಂಗ್ ಮಾಡೋದಾದರೆ, ಖಾಲಿ ಟಾಪಿಂಗ್ ಮಾಡಿ ಬಿಡುವುದಾದರೆ 1.5 ರೂಪಾಯಿ ಸಂಬಳ ಕೊಡ್ತಾರೆ. ಟಾಪಿಂಗ್ ಮಾಡಿ ಎಲ್ಲ ಹಾಲು ತೆಗೆದು ಸೀಟ್ ಹಾಕಿ ಕೊಡುವುದಾದರೆ ಒಂದು ಮರಕ್ಕೆ 2.5 ರೂಪಾಯಿ ಸಂಬಳ ಕೊಡ್ತಾರೆ. ಮತ್ತು ಲೀಸಿಗೆ ತಗೊಳ್ಳೋದು ಅಂತ ಹೇಳುವುದಾದರೆ ಒಂದು ಮರಕ್ಕೆ 20 ರೂಪಾಯಿಯಾಗಿ ಚಾರ್ಜ್ ಕೊಡ್ತೇವೆ ನಾವು ಒಂದು ಮರಕ್ಕೆ ಲೀಸ್ ತಗೊಳ್ಳೋದಾದರೆ.
ಅದು ಮಾರ್ಕೆಟ್ ಮೇಲೆ ಇರುತ್ತೆ, ರೇಟ್ ಹೆಂಗೆ ಇರುತ್ತೆ ಹಂಗೆ. ಜಾಸ್ತಿ ಆದರೆ ಜಾಸ್ತಿ ಕೊಡಬೇಕು, ಕಡಿಮೆ ಆದರೆ ಕಡಿಮೆ ಕೊಡ್ತೇವೆ, ಹಾಗೆ ಕೊಡ್ತಾ ಬರ್ತೇವೆ ಲೀಸಿಗೆ ತಗೊಂಡ್ರೆ. ಮತ್ತು 50-50 ಆದರೆ ಅವರಿಗೆ ಸಮಪಾಲು, ನಮಗೆ ಸಮಪಾಲು, ಎಲ್ಲ ಸಮಪಾಲಾಗಿ ಮಾಡ್ತಾ ಇರ್ತೇವೆ. ಗೊಬ್ಬರ ಹಾಕೋದು ಅವರದ್ದು ಅರ್ಧ, ನಾವು ಅರ್ಧ, ಕಾಡು ಗಾಡಿ ನಾವು ಅರ್ಧ, ನಾವು ಅರ್ಧ, ಎಲ್ಲ ಕೆಲಸ 50-50 ಆಗಿ ಬರುತ್ತೆ. ಲೀಸಿಗೆ ತಗೊಂಡ್ರೆ ಅದು ತಿಂಗಳ ಲೆಕ್ಕ, ತಿಂಗಳಿಗೆ ಅಂತ ಕೊಡ್ತಾರೆ. ಮತ್ತು ವರ್ಷಕ್ಕೆ ಅಂದರೆ ವರ್ಷದ್ದು ಇರುತ್ತೆ, ವರ್ಷಕ್ಕೆ ಕೇಳ್ತಾರೆ. ಅದು ಅವ್ರು ಹೆಂಗೆ ತೋಟದ ದನಿ ಹೇಳ್ದಂಗೆ ಹೇಗೆ ಹೇಳ್ತಾರೆ ಹಾಗೆ. ತಿಂಗಳಿಗೆ ತಿಂಗಳಿಗೆ, ವರ್ಷಕ್ಕೆ ಆದರೆ ವರ್ಷಕ್ಕೆ. ತಿಂಗಳಿಗೆ ಆದರೆ ಎರಡು ಒಂದು ಮರಕ್ಕೆ 20 ರೂಪಾಯಿ ಆದರೆ 100 ಮರಕ್ಕೆ 2000 ರೂಪಾಯಿ. ಒಂದು 500 ಮರ ಇದ್ದರೆ 10,000 ರೂಪಾಯಿ ಬರುತ್ತೆ ತಿಂಗಳಿಗೆ. ಅದೇ ವರ್ಷಕ್ಕಾದರೆ ಒಂದು ಲಕ್ಷ ಒಂದು 20 ಬರುತ್ತೆ. ಅದು ಅವ್ರು ಹೇಗೆ ಹೇಳ್ತಾರೆ ಹಾಗೆ ಕೊಡಬೇಕು. ತೋಟದ ದನಿ ಹೇಗೆ ಹೇಳ್ತಾರೆ ಹಾಗೆ ಆ ಥರ ಕೊಡ್ತಾ ಇರೋದು ಬರಬೇಕು ಅವರಿಗೆ.
ರಬ್ಬರ್ ಖರೀದಿಗಾಗಿ ರಬ್ಬರ್ ಕೃಷಿ ವ್ಯಾಪಕವಾಗಿ ಇರುವ ಎಲ್ಲ ಊರುಗಳಲ್ಲಿಯೂ ರಬ್ಬರ್ ಉತ್ಪಾದಕರ ಸಂಘವಿರುತ್ತೆ. ಕೆಲವು ಕೃಷಿಕರು ನೇರವಾಗಿ ರಬ್ಬರ್ ಮಾರಾಟ ಮಾಡಿದರೆ, ಇನ್ನು ಕೆಲವರು ಇಂತಹ ಸಂಘಗಳ ಮೂಲಕ ರಬ್ಬರನ್ನು ಮಾರಾಟ ಮಾಡ್ತಾರೆ.
ನನ್ನ ಹೆಸರು NK Chacko, Belthangady ತಾಲೂಕಿನ ಕಳಂಜ ಗ್ರಾಮದ ಗುಂಡಿಗೆದೆಯ ನಿವಾಸಿ. ನಾನು ಕಾಯರದರ್ಕ ರಬ್ಬರ್ ಉತ್ಪಾದಕರ ಸಂಘದ ಅಧ್ಯಕ್ಷನಾಗಿ ಸುಮಾರು 7 ವರ್ಷದಿಂದ ಕಾರ್ಯನಿರ್ವಹಿಸುತ್ತಿದ್ದೇನೆ. ಈ ರಬ್ಬರ್ ಉತ್ಪಾದಕರ ಸಂಘದಲ್ಲಿ ಎಲ್ಲರನ್ನು ಸೇರಿಸಿಕೊಂಡು ಒಂದು ಸಂಘವನ್ನು ಸ್ಥಾಪಿಸಿ ಕೊಟ್ಟಯಂ ರಬ್ಬರ್ ಬೋರ್ಡಿನಿಂದ ನೋಂದಾಯಿಸಲ್ಪಟ್ಟು ಈಗ 35 ವರ್ಷ ಆಗ್ತಾ ಬಂತು ನಮ್ಮ ಸಂಘ ಉತ್ಪಾದಕ ಸ್ಟಾರ್ಟ್ ಆಗಿ. ಇಲ್ಲಿ ಸಾಧಾರಣ 175 ಮಂದಿ ಸದಸ್ಯರು ಇದ್ದಾರೆ. ಈಗ ಈ ರಬ್ಬರ್ ಗಿಡವನ್ನು ನಾವು ನರ್ಸರಿಗಳಿಂದ ಪಡೆದುಕೊಂಡು ಆ ರಬ್ಬರ್ ಗಿಡವನ್ನು ನೆಟ್ಟು ಸುಮಾರು 7 ವರ್ಷ ಸಾಕಿದ ನಂತರ ಅದನ್ನು 125 ಸೆಂಟಿಮೀಟರ್ ಎತ್ತರದಲ್ಲಿ 20 ಇಂಚು 21 ಇಂಚು ದಪ್ಪದಲ್ಲಿ ಅದನ್ನು ಟಾಪಿಂಗ್ ಮಾಡಲಿಕ್ಕೆ ಆರಂಭಿಸ್ತೇವೆ. ಈ ರಬ್ಬರ್ ಗಿಡವನ್ನು ನಾವು ನೆಟ್ಟಿ 7 ವರ್ಷ ಸಾಕಿದ ನಂತರ ನಾವು ಅದರಲ್ಲಿ ಆದಾಯವನ್ನು ಗಳಿಸ್ತೇವೆ. ಈ ಆದಾಯವನ್ನು ಗಳಿಸಿ ಸುಮಾರು 40 ವರ್ಷದವರೆಗೆ ಅದನ್ನು ಟಾಪಿಂಗ್ ಮಾಡುವುದು. ಅಂದರೆ ಇದೊಂದು ವಾಣಿಜ್ಯ ಕೃಷಿ ಕೂಡ ಆಗಿದೆ. ಈ ವಾಣಿಜ್ಯ ಕೃಷಿಯಿಂದ ನಾವು ಸ್ವಂತ ರಬ್ಬರ್ ಟಾಪಿಂಗ್ ಮಾಡಿದರೆ ನಮಗೆ ಅದು ಲಾಭದಾಯಕ ಆಗ್ಬೋದು. ಈಗ ಒಂದು 12 ವರ್ಷದಿಂದ ಮೊದಲು ಈ ರಬ್ಬರಿಗೆ 242 ರೂಪಾಯಿ, 47 ರೂಪಾಯಿ ಏನೋ ಬಂದಿತ್ತು. ಈಗ ಅದು ಒಂದು 3 ತಿಂಗಳ 2 ತಿಂಗಳ ಮೊದಲು 244 ರೂಪಾಯಿವರೆಗೆ ಬಂದು ನಿಂತಿದೆ. ಈಗ ಅದರ ರೇಟು ಕೂಡ ಕಡಿಮೆಯಾಗಿ 208, 209 ಆಸುಪಾಸಿನಲ್ಲಿ ವ್ಯಾಪಾರ ಆಗ್ತಾ ಉಂಟು. ನಾವು ನಮ್ಮ ಈ ಸಂಘದಲ್ಲಿ ಉಜಿರೆ ರಬ್ಬರ್ ಮಾರಾಟ ಮತ್ತು ಸಂಸ್ಕರಣಾ ಇಲಾಖೆ ಸೊಸೈಟಿಗೆ ನಮ್ಮ ಈ ಕಾಯರ್ತಡ್ಕ ರಬ್ಬರ್ನ ಸಂಘದಲ್ಲಿ ರಬ್ಬರನ್ನು ಖರೀದಿ ಮಾಡಿ ಉಜಿರೆ ರಬ್ಬರ್ ಸೊಸೈಟಿಗೆ ಅದನ್ನು ಮಾರಾಟ ಮಾಡ್ತೇವೆ. ಈ ಮಾರಾಟ ಮಾಡುವಾಗ ನಮಗೆ ಅದರಲ್ಲಿ ಕಮಿಷನ್ ಬರ್ತದೆ. ಈ ಕಮಿಷನಲ್ಲಿ ನಾವು ಒಬ್ಬರ ಅಲ್ಲಿ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸುವ ಅವರಿಗೆ ಕೂಡ ಗೌರವಧನ ಸಿಗಬೇಕು. ಅದೇ ರೀತಿಯಲ್ಲಿ ಇರುವಂಥ ಕೂಲಿ ಆಳಿಗೆ ಅವರಿಗೆ ಸಂಬಳ ಕೊಡಬೇಕು, ಕರೆಂಟ್ ಬಿಲ್ಲನ್ನು ಕೂಡ ಕೊಡಬೇಕು. ಎಲ್ಲ ಇದೇ ರೀತಿ ಖರ್ಚಿರ್ತದೆ. ಅದು ಅಲ್ಲಿಂದ ಅಲ್ಲಿಗೆ ಲಾಭದಾಯಕ, ಈಗೇನು ನಮಗೆ ಲಾಭದಾಯಕ ಅಲ್ಲ.
ಈ ರಬ್ಬರ್ ಮಂಡಳಿಯಲ್ಲಿ ಜನರಿಗೆ ಸಿಗುವ ಸೌಲಭ್ಯದ ಬಗ್ಗೆ ರಬ್ಬರ್ ಕೇಂದ್ರ ಕಾಯರ್ತಡ್ಕದ ಅಧ್ಯಕ್ಷರ ಮಾತಿನಲ್ಲೇ ಕೇಳೋಣ.
ರಬ್ಬರ್ ಉತ್ಪಾದಕ ಸಂಘದಿಂದ ನಮಗೆ ರಬ್ಬರ್ ಬೋರ್ಡಿನ ಮುಖಾಂತರ ದೊರೆಯುವಂಥ ಸೌಲಭ್ಯಗಳು, ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಸಿಗ್ತದೆ. ಅದೇ ರೀತಿ ನರ್ಸಿಂಗ್ ವ್ಯಾಸಂಗ ಮಾಡುವವರಿಗೆ ಕೂಡ ಸ್ಕಾಲರ್ಶಿಪ್ ಅವರಿಗೆ ಸಿಗ್ತದೆ. ಮತ್ತು ಈಗ SC ST ಅವರಿಗೆ ರಬ್ಬರ್ ಹೊಸ ಗಿಡವನ್ನು ನೆಡಲಿಕ್ಕೆ, ನಮ್ಮ ಪಟ್ಟಾಲ್ಯಾಂಡ್ನಲ್ಲಿ ನೆಡಲಿಕ್ಕೆ 2 ಲಕ್ಷದವರೆಗೆ ಸಬ್ಸಿಡಿಯನ್ನು ಕೊಡ್ತಾ ಇದ್ದಾರೆ. 5 ಹಂತದಲ್ಲಿ ಕೊಡ್ತಾ ಇದ್ದಾರೆ. ಅದೇ ಸಾಮಾನ್ಯ ಜನರಿಗೆ ಕೂಡ 50,000, 1 ಹೆಕ್ಟೇರಿಗೆ 50,000ವರೆಗೆ ಕೊಡ್ತಿದ್ದಾರೆ. ಮತ್ತು ರಬ್ಬರ್ ಟ್ಯಾಪಿಂಗ್ ಮಾಡಲಿಕ್ಕೆ ರೈನ್ ಗಾಡಿ, ಮಳೆಗಾಲದಲ್ಲಿ ರೈನ್ ಗಾಡಿ ಮಾಡಿಕೊಂಡು ಟ್ಯಾಪಿಂಗ್ ಮಾಡೋದು, ಅದಕ್ಕೂ ಕೂಡ ಸಹಾಯಧನವನ್ನು ನೀಡ್ತಾ ಇದ್ದಾರೆ. ಮತ್ತು ರಬ್ಬರ್ ಮರದ ಎಲೆ ಕೂಡ ಹೋಗದೆ ಇರಲಿಕ್ಕೆ ಕೂಡ ಸ್ಪ್ರೇಯಿಂಗ್ ಮಾಡಲಿಕ್ಕೆ ಕೂಡ ಸಬ್ಸಿಡಿ ಕೊಡ್ತಾ ಇದ್ದಾರೆ. ಮತ್ತು ನಾವು ನಮ್ಮ ಸಂಘದಲ್ಲಿ ಖರೀದಿಸಿದಂತಹ ರಬ್ಬರನ್ನು ಉಜಿರೆ ರಬ್ಬರ್ ಸೊಸೈಟಿಗೆ ಮಾರಾಟ ಮಾಡುವಾಗ ನಮಗೆ ಅಲ್ಲಿಂದ ರಬ್ಬರ್ ಶೀಟ್ ಮಾಡಲಿಕ್ಕೆ ಆ್ಯಸಿಡ್ ಮತ್ತು ಅದಕ್ಕೆ ಬೇಕಾದ ಪರಿಕರಗಳನ್ನು ಅವರು ನಮಗೆ ಕೊಡ್ತಿದ್ದಾರೆ. ಅದನ್ನು ನಾವು ನಮ್ಮ ಸದಸ್ಯರಿಗೆ ಮಿತ ದರದಲ್ಲಿ ಮಾರಾಟ ಮಾಡ್ತಿದ್ದೇವೆ. ಮತ್ತು ಎಲ್ಲ ವಾರ್ಷಿಕ ಮಹಾಸಭೆಯಲ್ಲಿ ಕೂಡ ನಾವು ಹಾಜರಾಗ್ತಿದ್ದೇವೆ. ಈಗ ಸಹಕಾರಿ ತತ್ವದಲ್ಲಿ 5 ಮಹಾಸಭೆ ನಡೆದಾಗ 3 ಮಹಾಸಭೆಯಲ್ಲಿ ಹಾಜರಾಗದಿದ್ದರೆ ಅವರಿಗೆ ಮತದಾನದ ಹಕ್ಕು ಇರುವುದಿಲ್ಲ. ಆದ ಕಾರಣ ಎಲ್ಲರೂ ಕೂಡ ಈ ಮಹಾಸಭೆಯಲ್ಲಿ ಭಾಗವಹಿಸ್ತಾರೆ. ಮತ್ತು ನಮಗೆ ಕೂಡ ಉಜಿರೆ ರಬ್ಬರ್ ಸೊಸೈಟಿಗೆ ಸದಸ್ಯರಾದವರಿಗೆ ಈಗ ನಮಗೆ ಮಹಾಸಭೆಯಲ್ಲಿ ನಿರ್ಣಯಿಸಿದಂತೆ ಅವರು 1 ಕೆಜಿಗೆ 1 ರೂಪಾಯಿಗೆ ಪ್ರೋತ್ಸಾಹಧನವನ್ನು ಕೊಡ್ತಿದ್ದಾರೆ. ಮತ್ತು ನಮ್ಮ ಶೇರ್ ಅಲ್ಲಿ ಇರುವುದರಿಂದ ನಮಗೆ ಶೇರ್ಗೆ ಈ ಸಲ ನಮಗೆ 10% ಆಗಿ ಶೇರನ್ನು ಕೂಡ ಕೊಟ್ಟಿದ್ದಾರೆ. ಮತ್ತು ಎಲ್ಲ ವಸ್ತುಗಳು ಮಿತ ದರದಲ್ಲಿ ನಾವು ನಮ್ಮ ಸದಸ್ಯ ಉತ್ಪಾದಕರಿಗೆ ನಮಗೆ ಕೊಡಲಿಕ್ಕೆ ಆಗ್ತದೆ. ಮತ್ತು ನಮ್ಮ ಉತ್ಪಾದಕರ ಸಂಘದಲ್ಲಿ ಜೇನು ಕೃಷಿಯನ್ನು ನಾವು ನಡೆಸುತ್ತಿದ್ದೇವೆ, ಅಣಬೆ ಕೃಷಿಯನ್ನು ನಡೆಸುತ್ತಿದ್ದೇವೆ. ಮತ್ತು ರಬ್ಬರ್ ಟಾಪಿಂಗ್ ಮಾಡಲಿಕ್ಕೆ 15 ಮಂದಿಯನ್ನು ಸೇರಿಸಿಕೊಂಡು ರಬ್ಬರ್ ಟಾಪಿಂಗ್ ಮಾಡುವ ಟ್ರೈನಿಂಗನ್ನು ತರಬೇತಿಯನ್ನು ಕೊಡ್ತಿದ್ದೇವೆ. ಅದೇ ರೀತಿ ಪ್ರೋ ವಿಮೆನ್ ಪ್ರೋಗ್ರಾಮನ್ನು ಕೂಡ ಮಾಡಿದ್ದೇವೆ ಮಹಿಳೆಯರಿಗೆ. ಹಾಗೆ ಮಹಿಳೆಯರು ಕೂಡ ಇಲ್ಲಿ ತಮ್ಮ ಕಾಲ ಮೇಲೆ ನಿಲ್ಲಲಿಕ್ಕೆ ಈ ರಬ್ಬರ್ ಟಾಪಿಂಗ್ ತರಬೇತಿಯನ್ನು ಪಡ್ಕೊಂಡು ಅವರು ಕೂಡ ತಮ್ಮ ಕಾಲ ಮೇಲೆ ನಿಲ್ಲುವಂತಾಗಿ ಈ ಉತ್ಪಾದಕರ ಸಂಘದಿಂದ ಅವರಿಗೆ ದೊರೆಯುವಂಥ ಒಂದು ಸೌಲಭ್ಯ. ಮತ್ತು ರಬ್ಬರ್ ಟಾಪಿಂಗ್ ಮಾಡುವಂಥ ಕೂಲಿ ಆಳುಗಳಿಗೆ ಅವರಿಗೆ ಅವರ ಹೆಸರಿನಲ್ಲಿ ಪಟ್ಟಾ ಲ್ಯಾಂಡ್ ಇದ್ದರೆ ಅವರು ರಬ್ಬರ್ ಮಂಡಳಿಯಿಂದ ಕೊಟ್ಟಯಂನಿಂದ ಈಗ 40,000ದವರೆಗೆ ಒಂದು ಮನೆ ನಿರ್ಮಾಣ ಮಾಡಲಿಕ್ಕೆ ಸಬ್ಸಿಡಿ ಕೊಡ್ತಾ ಇದ್ದಾರೆ. ಅಂದರೆ ಅವರ ಹೆಸರಲ್ಲಿ ಪಟ್ಟಾ ಲ್ಯಾಂಡ್ ಬೇಕು, ಅದು ಮಹಿಳೆಯರ ಹೆಸರಿಗೆ ಮಾತ್ರ. ನಮ್ಮ ಗಂಡಸರ ಹೆಸರಿನಲ್ಲಿ ಇದ್ದರೆ ಕೊಡಲಿಕ್ಕೆ ಯಾವುದಿಲ್ಲ, ಮಹಿಳೆಯರ ಹೆಸರಿಗೆ ಮಾತ್ರ. ಮತ್ತು ನಾವಿಲ್ಲಿ ಒಂದು ಉತ್ಪಾದಕರ ಸಂಘದಲ್ಲಿ ಈಗ ರಬ್ಬರ್ ಟಾಪರ್ಸ್ ಗ್ರೂಪ್ ಅನ್ನು ಮಾಡಿಕೊಂಡಿದ್ದೇವೆ. ಅದರಲ್ಲಿ ಒಂದು 20 ಮಂದಿ ಇದ್ದೇವೆ. ಅದು ತಿಂಗಳಿಗೆ ಒಂದು ಸಲ ಸಭೆ ಸೇರಿ ತಿಂಗಳಿಗೆ ಒಬ್ಬರಿಗೆ 100 ರೂಪಾಯಿಗೆ ಉಳಿತಾಯ ಮಾಡಿ ಸಿಂಡಿಕೇಟ್ ಕೆನರಾ ಬ್ಯಾಂಕ್ ನಿಡ್ಲೆಯಲ್ಲಿ ಉಳಿತಾಯ ಖಾತೆಯನ್ನು ಹೊಂದಿದ್ದೇವೆ. ಅದು ಗ್ರೂಪ್ ಕೂಡ ಒಳ್ಳೆಯದು. ಯಾವುದೇ ಒಂದು ಸಹಾಯಧನ ನಮಗೆ ಕೊಡುವಾಗ ಅವರು ಒಂದು RTG ಅಂದರೆ ಗ್ರೂಪ್ ಇದ್ದವರಿಗೆ ಬೇಕು, ಮತ್ತು ಗ್ರೂಪ್ ಪ್ರೊಸೆಸಿಂಗ್ ಸೆಂಟರ್ ಇದ್ದವರಿಗೆ ಅದು ಕೂಡ ನಮ್ಮ ಈ ಸಂಘದಲ್ಲಿದೆ. ಅಂದರೆ ರಬ್ಬರ್ ಹಾಲನ್ನು ನಾವು ಶೇಖರಿಸಿ ಅದನ್ನು ನಾವು ಒಟ್ಟಾಗಿ ಅಲ್ಲಿ ಶೀಟನ್ನು ಮಾಡಿ ಒಣಗಿಸಿ ಅದನ್ನು ಗ್ರೇಡ್ ಮಾಡುವುದು, ಅದು ಗ್ರೂಪ್ ಪ್ರೊಸೆಸ್ ಸೆಂಟರ್ ಅಂತ. ಅಲ್ಲಿ ಯಾವುದೇ ಕೆಲಸ ಕೂಡ ಮಾಡ್ಬೋದು. ಅಂದರೆ ಈಗ ಹಾಳೆ ತಟ್ಟೆ ಬೇಕಾದ್ರೆ ಮಾಡ್ಬೋದು, ಕಪ್ ಕ್ಲಿಪ್ ಬೇಕಾದ್ರೆ ಮಾಡ್ಬೋದು, ಮತ್ತು ಚಿಲ್ಲುಂಟು, ಅದಕ್ಕೆ ಹೊಡೆಯುವಂಥ ಚಿಲ್ಲು ಮರಕ್ಕೆ ಗೆರಟೆಯಿಂದ ರಬ್ಬರ್ ಮರಿನ ಹಾಲನ್ನು ಗೆರಟೆಗೆ ಬೀಳುವಾಗೆ ಮಾಡುವ ಚಿಲ್ಲೊಂದು ಸಿಗ್ತದೆ, ಚಿಲ್ಸ್ ಅಂತ, ಅದು ಕೂಡ ಮಾಡಲಿಕ್ಕೆ ಆಗ್ತದೆ. ಅದೇ ಇದೇ ರೀತಿ ಯಾವುದೇ ಗ್ರೂಪ್ ಪ್ರೊಸೆಸಿಂಗ್ ಸೆಂಟ್ರಲ್ಲಿ ನಮಗೆ ಮಾಡಲಿಕ್ಕೆ ಆಗ್ತದೆ. ಅಂದರೆ ಒಂದು ಈಗ 10-12 ಮಂದಿಯವರಿಗೆ ಕೆಲಸಗಳು ಸಿಗ್ತದೆ ಸಹಕಾರಿ ಸಂಘ ಆದ ಕಾರಣ.
ಇತ್ತೀಚಿನ ದಿನಗಳಲ್ಲಿ ರೇಟು ಕೂಡ ಸ್ವಲ್ಪ ಜಂಪ್ ಆಗಿದೆ. ಒಂದು 200 ರೂಪಾಯಿಗಿಂತ ಕಡಿಮೆ ಆಗದ ಒಂದು ರೀತಿಯಲ್ಲಿ ರೇಟ್ ಫಿಕ್ಸ್ ಆಗಿ ನಿಂತರೆ ರಬ್ಬರ್ ಕೃಷಿಯಲ್ಲಿ ಅಷ್ಟೊಂದು ನಷ್ಟ ಬರಲಿಕ್ಕಿಲ್ಲ. ಅಷ್ಟು ದೊಡ್ಡ ಲಾಭ ಅಂತ ಹೇಳಲಿಕ್ಕೆ ಆಗುವುದಿಲ್ಲ. ಯಾಕಂದರೆ ಈಗ ಇತ್ತೀಚಿನ ದಿನಗಳಲ್ಲಿ ಕೂಲಿ ಕೆಲಸ ತುಂಬ, ಸಂಬಳ ಎಲ್ಲ ತುಂಬ ಜಾಸ್ತಿಯಾಗಿ ಆದರೂ ಅಲ್ಲಿಂದ ಅಲ್ಲಿಗೆ ನಮಗೆ ರಬ್ಬರ್ ಕೃಷಿ ನಡೆಸ್ಬೋದು. 200 ರೂಪಾಯಿಂದ ಕೆಳಗೆ ಹೋದರೆ ರಬ್ಬರ್ ಕೃಷಿ ನಡೆಸೋದು ತುಂಬ ಕಷ್ಟ.
ಹಾಗೆಯೇ ಈಗ ಹೆಚ್ಚಿನ ಈ ರಬ್ಬರ್ನ ರೇಟ್ ತುಂಬ ಇಳಿಮುಖವಾಗಿ ಹೆಚ್ಚಿನವರು ಈ ರಬ್ಬರನ್ನು ಕಡಿದು ಮಾರಿ, ರಬ್ಬರ್ ಮರವನ್ನು ಕಡಿದು ಮಾರಿ ಅಡಿಕೆ ಅಥವಾ ಗೇರು ಸಸಿ, ತೆಂಗು ಇತ್ಯಾದಿಗಳನ್ನೆಲ್ಲ ನೆಡ್ತಾರೆ. ಈಗಿನ ಈ ರೇಟು ನಿಂತರೆ ರೈತರು ರಬ್ಬರ್ ಮರ ಕಡಿಲಿಕ್ಕಿಲ್ಲ ಅಂತ ನನಗೆ ಅನಿಸ್ತದೆ. ಯಾಕಂದರೆ ಅಲ್ಲಿಂದ ಅಲ್ಲಿಗೆ ಒಂದು 50-50, ಟಾಪರಿಗೆ ಒಂದು 50%, ಓನರ್ಗೆ ಒಂದು 50% ಸಿಗ್ಬೋದು ಅಂತ ನನ್ನ ಅನಿಸಿಕೆ.